ಹಲೋ ಫ್ರೆಂಡ್ಸ್, ನಾವಿವತ್ತು paddu ಮಾಡೋಣ ಫ್ರೆಂಡ್ಸ್. ಇದು ಹೆಲ್ತಿಯಾಗಿರೋ paddu. ನಾನಿಲ್ಲಿ ನವಣೆ ತೊಗೊಂಡಿದ್ದೀನಿ. ನವಣೆ ಹೀಟು ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇದನ್ನು ನೆನೆಸ್ಕೋಬೇಕು. ನೆನೆಸಿರೋದ್ರಲ್ಲಿ ಮಾಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಹೆಸರು ಬೇಳೆ, ನವಣೆ ಮತ್ತು ಹೆಸರು ಬೇಳೆಯಿಂದ ಒಂದು ಆರೋಗ್ಯಕರವಾದ ರೆಸಿಪಿ ಮಾಡೋಣ. ಇದೆರಡನ್ನೂ ಸಮ ಸಮ ತೊಗೊಳ್ಳೋಣ. ಇದೆರಡನ್ನು ತೊಗೊಂಡು ನಾನು ಸಮ ಸಮ ನೆನೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಬೆಳಗ್ಗೆ ತಿಂಡಿಗೆ ಮಾಡ್ಕೋಬೇಕು ಅಂದರೆ ರಾತ್ರಿ ನೆನೆ ಹಾಕ್ಕೊಳ್ಳಿ. ಸಂಜೆ ಮಾಡಬೇಕು ಅಂತ ನಾನಿವತ್ತು ಬೆಳಗ್ಗೆ ನೆನೆ ಹಾಕಿದ್ದೀನಿ. ಒಂದು 5ರಿಂದ 6 ಗಂಟೆ ನೆನೆದ್ರೆ ಸಾಕು. ಇದೇನು ಫರ್ಮೆಂಟ್ ಮಾಡೋದು ಬೇಡ, ಇದು ಆಗೋದು ಬೇಡ. ಇದೇನು ರುಬ್ಬಿ ಸ್ವಲ್ಪ ಹೊತ್ತು ಇಡಬೇಕು ಆ ಥರ ಏನಿಲ್ಲ. ಜಸ್ಟ್ ಇದನ್ನು ಈಗ ರುಬ್ಕೊಂಬರೋಣ. ಚೆನ್ನಾಗೆ ತೊಳೆದಿದ್ದೀನಿ. ತೊಳೆದು ನೆನೆ ಹಾಕಿ ನೀರಿರಲಿ, ಇದನ್ನು ಉಪಯೋಗಿಸಿ. ಜಾಸ್ತಿ ನೀರು ಬೇಡ. ಪಡ್ಡಿನ ಹಿಟ್ಟಿನ ಅದಕ್ಕೆ ಇದನ್ನು ರುಬ್ಕೊಂಬರೋಣ. ನೋಡಿ, ಈ ಥರ ಹೆಸರು ಬೇಳೆ ಮತ್ತು ನವಣೆ ಎರಡು ಚೆನ್ನಾಗಿ ನೆನ್ಕೊಂಡಿದೆ. ಒಂದು 4ರಿಂದ 5 ಗಂಟೆ ನೆನೆಸಿದ್ರೆ ಸಾಕಾಗುತ್ತೆ. ಈಗ ಇದನ್ನು ನುಣ್ಣಗೆ ರುಬ್ಬೋಣ ಫ್ರೆಂಡ್ಸ್. ಈಗ ರುಬ್ಕೊಂಡಾಯಿತು ನೋಡಿ. ಈ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡಿದ್ದೀನಿ. ಪಡ್ಡಿನ ಕನ್ಸಿಸ್ಟೆನ್ಸಿಗೆ ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಗೂ ಬೇಡ, ಆ ಥರ ರುಬ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಒಂದು ದೊಡ್ಡದು ಈರುಳ್ಳಿ ಹೆಚ್ಕೊಂಡು ಹಾಕ್ಕೊಂಡು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಮತ್ತು ಇದಕ್ಕೊಂದು ಸ್ವಲ್ಪ 1-2 ಸ್ಪೂನಷ್ಟು ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ಳೋಣ. ಅವಾಗ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇಡೋಣ. ಪಡ್ಡಿನಂಚು ಬಿಸಿ ಆಗುವಷ್ಟೊತ್ತಿಟ್ಟರೆ ಸಾಕಾಗುತ್ತೆ, paddu ಚೆನ್ನಾಗಾಗುತ್ತೆ. ಇದನ್ನೇನು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ನೆನೆ ಹಾಕ್ಬಿಟ್ರೆ ಸಾಕು ಫ್ರೆಂಡ್ಸ್. ಇದು ಫರ್ಮೆಂಟ್ ಆಗಬೇಕು ಅಂತ ಇಲ್ಲ. ಓಕೆ ಫ್ರೆಂಡ್ಸ್, ಇದನ್ನೊಂದು 5 ನಿಮಿಷ ಮುಚ್ಚಿಟ್ಟು ಪಡ್ಡಿನಂಚು ಬಿಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ಇದು ಪಡ್ಡಿನಂಚು ಕಾಯ್ತಾ ಇದೆ. ಇದನ್ನು ಒಂದು 10-15 ನಿಮಿಷ ಮುಚ್ಚಿಟ್ಟಿದ್ದೆ. ನೀವು ಬೇಕು ಅಂದರೆ ಒಂದು ಚಿಟಿಕೆ ಸೋಡಾ ಹಾಕ್ಕೊಳ್ಳಿ, ನಾನಿಲ್ಲಿ ಏನೂ ಹಾಕಿಲ್ಲ. ಸೊ ಈಗ ಕಾದಿರೋಂಥ ಹಂಚಿಗೆ ಇದನ್ನು ಹಾಕೋಣ. ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂಥ ರುಚಿ ರುಚಿಯಾದ ಪಡ್ನ, ಸೂಪರ್ ಟೇಸ್ಟಾಗಿರುತ್ತೆ. ಇದಕ್ಕೇನು ಬೇಡ, ತೆಂಗಿನಕಾಯಿ, ಕಾಯಿ, ಇದು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಲ್ಲ, ಇದನ್ನೊಂದು ಮುಚ್ಚಿಬಿಡೋಣ.
ಈ ಥರ ಮುಚ್ಚಿ ಒಂದು 2 ಮಿನಿಟ್ಸು ಬೇಯಿಸೋಣ ಫ್ರೆಂಡ್ಸ್. ಇದು ಮೀಡಿಯಮ್ ಉರಿಲಿ ಬೇಯಿಸಿದ್ರೆ ನೋಡಿ ಎಷ್ಟು ಚೆಂದ ಇರೋ paddu. ಇದಕ್ಕೇನು ಬೇಡ, ಆರೋಗ್ಯಕರವಾಗಿರೋ ಹೆಲ್ದಿಯಾಗಿ ದಿಢೀರಂತ ಮಾಡ್ಕೊಳ್ಳೋಂಥ paddu. ಇದಕ್ಕೇನೂ ಹಾಕಿಲ್ಲ ನಾನು, ಫರ್ಮೆಂಟು ಮಾಡಿಲ್ಲ, ಹಾಗೆ ಉಬ್ಬಿ ಬರುತ್ತೆ ಚೆನ್ನಾಗಿ. ಓಕೆ ಫ್ರೆಂಡ್ಸ್, paddu ready ಆಯಿತು. ಇದಕ್ಕೆ ತುಪ್ಪ, ಚಟ್ನಿ ಯಾವುದ್ರ ಜೊತೆನೆಲ್ಲ ಇದನ್ನು ಎಂಜಾಯ್ ಮಾಡ್ಬೋದು. ನೋಡಿ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಇರುತ್ತೆ. ಇನ್ನೂ ನೀವು ಕ್ರಿಸ್ಪಿಯಾಗಿ ಬೇಕು ಗೋಲ್ಡನ್ ಕಲರ್ಗೆ ಇನ್ನೂ ಸಣ್ಣ ಉರಿಗೆ ಬೇಯಿಸ್ಕೋಬೋದು. ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನೋಡಿದ್ರಿ ಅಲ್ಲ ಎಷ್ಟು ಹೆಲ್ದಿಯಾದ ಅಂತ ಈಸಿಯಾದ ರೆಸಿಪಿ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರ್ಯಾರು ನ್ಯೂ ಕಮರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. Okay, happy Navaratri to all of you friends. ಇಂಥ ಹೆಲ್ದಿಯಾದ ನವಣೆ ಮತ್ತು ಹೆಸರು ಬೇಳೆನ ಉಪಯೋಗಿಸಿ ಮಾಡಿರೋಂಥ paddu ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.